ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪ್ರತಿಫಲ ಬೇಕೇ ಬೇಕು. ಕೇಳಿಸ್ತಾ ಇದ್ಯಾ?
ಅಧ್ಯಾಪಕರ ಮೇಲೆ ವಿದ್ಯಾರ್ಥಿ ಹಾಗೂ ಅವರ ಪೋಷಕರ ಹಲ್ಲೆ ಮಾಡಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಕಾಲೇಜಿನ ಅವಧಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಾಗರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಾಗೂ ವಿದ್ಯಾರ್ಥಿಗಳ ಮೇ- ಮೇ- ಬಗ್ಗೆ ಕಾಳಜಿ ಮತ್ತು ಒಳ್ಳೆಯ ಹೆಸರನ್ನು ಹೊಂದಿರುವ ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ರಾಜು ಸರ್ ಇವರ ಮೇಲೆ ಅದೇ ಕಾಲೇಜಿನ ಸೆಕೆಂಡ್ ಬಿ ಎ.
ಈ ಕಡೆ ನೋಡಿದ್ರೆ ಈ ಹುಡುಗರು ಮಕ್ಕಳೆಲ್ಲ ಬರ್ತಾರೆ.
ನಮ್ಮ ಸಾಗರದಲ್ಲಿ ಕೋಯೆಡ್ ಕಾಲೇಜಿನಲ್ಲಿ ನಡೆದ ಲೆಕ್ಚರರ್ ಮೇಲೆ ನಡೆದ ಹಲ್ಲೆ ಹಲ್ಲೆಯನ್ನು ಖಂಡಿಸಿ ನಾವು ಇಂದಿರಾ ಗಾಂಧಿ ಕಾಲೇಜಿನ ವಿದ್ಯಾರ್ಥಿನಿಯರೆಲ್ಲರ ಪರವಾಗಿ ಪ್ರತಿಭಟನೆ ಮಾಡಿದ್ವಿ. ಅಂದ್ರೆ ಪ್ರತಿಭಟನೆ ಪ್ರತಿಭಟನೆ ಅಲ್ಲ, ನಾವು ಮನವಿಯನ್ನ ಪ್ರಿನ್ಸಿಪಲ್ ಕೊಟ್ಟಿದೀವಿ. ಅವ್ರು ಅದನ್ನ ಎ ಸಿ ಆಫೀಸಿಗೆ ತಲುಪಿಸ್ತಾರೆ. ಸೊ ಇದನ್ನ ಅಧಿಕಾರಿಗಳು ನಿಗಾವಹಿಸಿ ಅವರಿಗೆ ಕರೆಕ್ಟ್ ಯಾರು ಹಲ್ಲೆ ಮಾಡಿದ್ದಾರೆ ತಪ್ಪಿತಸ್ಥರಿಗೆ.
ಆ್ಯಕ್ಚುಲಿ ನಾನು ಬಂದಿರೋದು ಕಾಮರ್ಸ್ ಡಿಪಾರ್ಟ್ಮೆಂಟಿಂದ. ನಾನು ಹಳೆ ಸ್ಟೂಡೆಂಟ್, ಇದೇ ಟ್ವೆಂಟಿ ಟ್ವೆಂಟಿ ಫೋರ್ ಬ್ಯಾಚಲ್ಲಿ ಔಟ್ಪುಟ್ ಆಗಿದ್ದು. ಈ ಥರ ಏನು ಒಂದು ಆ್ಯಕ್ಚುಲಿ ಎಲ್ಲ ಸ್ಟೂಡೆಂಟಿಗೂ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಂದರೆ ಒಂದು ದೇವಸ್ಥಾನ ಥರ. ಆ ದೇವಸ್ಥಾನದಲ್ಲಿ ನಾವು ಬೇಡ್ದಂಥ ಲೆಕ್ಚರರ್ಸ್ ನಮಗೆ ಗುರುಗಳೇ. ತುಂಬ ಜನ ಆರ್ಫನೇಜ್ ಮಕ್ಕಳಿರ್ತಾರೆ, ಅವ್ರು ಇಲ್ಲಿಗೆ ಬಂದ್ಬಿಟ್ಟು ಸೇರ್ಬಿಟ್ಟು ಆ್ಯಕ್ಚುಲಿ ಗುರುಗಳಿಗೆ ಅವ್ರ ತಂದೆ ತಾಯಿಯಿಂದ ಜಾಗದಲ್ಲಿ ಇಟ್ಕೊಂಡು ಬೇಡ್ತಾರೆ. ಸೊ ಈ ಥರ ಅವ್ರ ಮೇಲೆ ಹಲ್ಲೆ ಆಗಿರೋದು ನಾನು ತುಂಬ ಅಂದರೆ ತುಂಬ ದುಃಖದಿಂದ ಹೇಳ್ತಾ ಇದ್ದೀನಿ. ಆ, ಇದ್ರ ಬಗ್ಗೆ ಲೀಗಲ್ ಪ್ರೊಸೀಜರ್ ತಗೊಂಡು ಅವ್ರ ಬಗ್ಗೆ ಆ್ಯಕ್ಷನ್ ತಗೋಬೇಕು. ಒಬ್ಬ ಸ್ಟೂಡೆಂಟ್ ಲೆಕ್ಚರ್ ಮೇಲೆ ಏನು ಇದು ದಾಳಿ ಮಾಡಿದ್ದಾನೆ, ಹಲ್ಲೆ ಹಲ್ಲೆ ಮಾಡಿದ್ದಾನೆ. ಸೊ ಈ ಥರ ಮುಂದಿನ ದಿನದಲ್ಲಿ ಯಾವತ್ತೂ ಆಗಬಾರ್ದು. ನಾವು ಇದೇ ಕಾಲೇಜಲ್ಲಿ ಓದಿರೋದು. ತುಂಬ ಜನ ಹೇಳ್ತಾರೆ ರ್ಯಾಗಿಂಗ್ ನಡೆಯುತ್ತೆ, ಅದು ನಡೆಯುತ್ತೆ, ಇದು ನಡೆಯುತ್ತೆ ಅಂತ. ಬಟ್ ಒಂದು ಜಸ್ಟ್ ಒಂದು ಅಟೆಂಡೆನ್ಸ್ ಶಾರ್ಟೇಜ್ಗೋಸ್ಕರ ಕೂರ್ಸಿಲ್ಲ ಎಕ್ಸಾಮಿಗೆ ಅಂತ ತುಂಬ ರೀಸನ್ ಕೊಡ್ಬೋದು ಅವ್ರಿಗೆ ಕೂರ್ಸಕ್ಕೆ. ಅವರು ರಿಕ್ವೆಸ್ಟ್ ಮಾಡ್ಬೋದು. ಏನಕ್ಕಂದ್ರೆ ನಮ್ಮ ಬ್ಯಾಚಲ್ಲಿ ಕೂಡ ತುಂಬ ಜನ ಹಂಗೆ ಆಗಿತ್ತು, ಬಟ್ ಅವ್ರಿಗೆ ಕೂರ್ಸಿದ್ದಾರೆ ಏನು ವ್ಯಾಲಿಡ್ ರೀಸನ್ ಕೊಟ್ಬಿಟ್ಟು. ಸೊ ಈ ಥರ ಲೀಗಲ್ ಪ್ರೊಸೀಜರ್ ಇಂದ ಹೋಗ್ಬಿಟ್ಟು ಅವರಿಗೆ ಏನು ಕಾನೂನು ಪರವಾಗಿ ಏನು ಇದು ಮಾಡ್ತೀವಿ, ಆ್ಯಕ್ಷನ್ ತಗೋಬೇಕು ನಾನು ಕೇಳ್ಕೊಳ್ತೀನಿ.
ಈ ಶಿಕ್ಷಣ ಕ್ಷೇತ್ರ ಅಂದ್ರೆ ಒಂದು ದೇವಾಲಯ ಇದ್ದ ಹಾಗೆ. ಆ ದೇವಾಲಯದಲ್ಲಿ ಈ ರೀತಿ ದಬ್ಬಾಳಿಕೆ, ದೌರ್ಜನ್ಯ, ಪೋಷಕರು ಬಂದು ಶಿಕ್ಷಕರ ಮೇಲೆ, ಅಂದ್ರೆ ಈ ದೇವಾಲಯದಲ್ಲಿ ದೇವರಂದ್ರೆ ಈ ಪ್ರಾಮಾಣಿಕವಾಗಿರೋದು ಅಂದ್ರೆ ಶಿಕ್ಷಕರು. ಅದು ನಮ್ಮ ಸಾಗರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂತಹ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ವಿರೋಧಿಸಬೇಕು. ಇಂತಹ ಪ್ರಜಾ ಪ್ರಜಾಸತ್ತಾತ್ಮಕ ದೇಶದಲ್ಲಿ ನಾವು ಅಂದ್ರೆ ಶಿಕ್ಷಕರನ್ನು ಆಧ್ಯಾತ್ಮಿಕವಾಗಿ ನಾವು ಪೂಜೆ ಮಾಡ್ಬೇಕಾಗತ್ತೆ. ಯಾವ್ದು ಅಟೆಂಡೆನ್ಸಿಗಾಗಿ ಅಟೆಂಡೆನ್ಸ್ಗೆ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ಕೊಟ್ಟೆ ಕೊಡ್ತಾರೆ. ಯಾವುದೇ ರೀತಿ ಹುಡುಗರ ಮೇಲೆ ದ್ವೇಷ, ಅಸೂಯೆ ಅವ್ರು ಪಡೋದಿಲ್ಲ. ಯಾಕಂದ್ರೆ ಹುಡುಗರು ಅಂದ್ರೆ ಶಿಕ್ಷಣ ಸಂಸ್ಥೆಯಲ್ಲಿ ಹುಡುಗರೇ ಅತಿ ಮುಖ್ಯವಾಗಿರ್ತಾರೆ. ಹಾಗಾಗಿ ಈ ರೀತಿ ಅವರು ಪೋಷಕರು ಸಹ ಅದು ಹಲವಾರು ರೀತಿಯಲ್ಲಿ ದೂರು ನೀಡಿದ್ದಾರೆ. ಇಲ್ಲಿ ರ್ಯಾಗಿಂಗ್ ನಡೀತಾ ಇದೆ, ಆ ರೀತಿ ನಡೀತಾ ಇದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾವ ರೀತಿಯ ರ್ಯಾಗಿಂಗ್ ನಡೀತಾ ಇಲ್ಲ. ಯಾವುದೇ ಪರ ಹುಡುಗರ ಪರವಾಗಿ ಶಿಕ್ಷಕರು ಇರ್ತಾರೆ. ಅದರಲ್ಲೂ ರಾಜು ಸರ್ ಮೇಲೆ ಈ ರೀತಿ ಹಲ್ಲೆ ನಡೆದಿದೆ ಅಂದ್ರೆ ನಾವೆಲ್ಲ ವಿರೋಧಿಸಲೇಬೇಕಾಗತ್ತೆ. ಯಾಕೆಂದ್ರೆ ರಾಜು ಸರ್ ಒಬ್ಬ ನಿಷ್ಠಾವಂತ ಒಬ್ಬ ಲೆಕ್ಚರರ್ ಅಂದ್ರೆ ತಪ್ಪಾಗಲ್ಲ. ಅಂತಹ ನಿಷ್ಠಾವಂತ ಲೆಕ್ಚರ್ ಮೇಲೆ ಈ ರೀತಿ ದಬ್ಬಾಳಿಕೆ ನಡೀತಿದೆ ಅಂದ್ರೆ ನಾವು ವಿರೋಧಿಸಬೇಕಾಗತ್ತೆ. ಸಂವಿಧಾನದಲ್ಲಿ ಇದರ ಪ್ರಕಾರವಾಗಿ ನಾವು ಹೊಸ ಕಾನೂನು ತರಬೇಕಂತ ಸರ್ಕಾರಕ್ಕೆ ಮನವಿಯನ್ನು ಸಹ ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಸಂವಿಧಾನ ಅಂದ್ರೆ ಶಿಕ್ಷಕರ ಪರವಾಗಿ ಯಾವ ರೀತಿ ಕಾನೂನುಗಳಿಲ್ಲ. ಈ ರೀತಿ ಹಲ್ಲೆ ನಡೆಸ್ತಾರೆ, ಯಾವ ರೀತಿ ಕಾನೂನು ದೊರಕಿಸ್ಕೊಡ್ಬೇಕಂತ ಅವರಿಗೆ ಮನವಿಯನ್ನ ಮಾಡ್ತಾ ಹೇಳ್ತಾ ಇದ್ದೇನೆ.
ಅದು ತಪ್ಪೇ ಸರ್. ಒಬ್ಬ ಅವರಷ್ಟು ಪ್ರಾಮಾಣಿಕ ವ್ಯಕ್ತಿ ಅಂದ್ರೆ ಸರ್, ನಮಗೆಲ್ಲ ತುಂಬಾ ಸಪೋರ್ಟ್ ಮಾಡಿದೆ, ಎಲ್ಲ ವಿಷಯ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇತ್ತು ಸರ್. ಅಂತ ವ್ಯಕ್ತಿ ಈ ತರ ಆಗಬಾರ್ದಿತ್ತು. ಅವ್ರಿಗೆ ಮಾತ್ರ ಕ್ರಮ ತಗೊಂಡ್ಲೇಬೇಕು ಸರ್. ಅವ್ರಿಗೆ ಅರೆಸ್ಟ್ ಮಾಡ್ಲೇಬೇಕು. ಇಲ್ಲಾಂದ್ರೆ ಪ್ರೊಟೆಸ್ಟ್ ಇನ್ನೂ ಮುಂದುವರಿಯುತ್ತೆ. ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಸರ್ ದೊಡ್ಡದಾಗ್ತಾ ಹೋಗತ್ತೆ, ಇನ್ನು ಕಣ್- ಕಡಿಮೆ ಆಗಲ್ಲ ಈ ಪ್ರತಿಭಟನೆ. ಅವ್ರಿಗೆ ಮಾತ್ರ ಕಾನೂನು ಕ್ರಮ ತಗೊಂಡ್ಲೇಬೇಕು ಸರ್.
ಇತ್ತೀಚೆಗೆ ಸಾಗರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಒಂದು ಘಟನೆ ಅದು ಖಂಡನೀಯನೇ. ಯಾಕೆ ಅಂತ ಹೇಳಿದ್ರೆ, ಅಧ್ಯಾಪಕರು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೋಸ್ಕರನೇ ಶ್ರಮಿಸ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ವಿದ್ಯಾರ್ಥಿಗಳನ್ನ ಶಿಕ್ಷಿಸೋದು, ದಾರಿಗೆ ತರುವಂತಹದ್ದು, ಆ ಪ್ರಯತ್ನಗಳು ಮಾಡಲಿಕ್ಕೆ ಅಧಿಕಾರ ಇರ್ತದೆ. ಆದ್ರೆ ಯಾವುದೇ ಪೋಷಕರು ಅವರನ್ನ ದಾಟಿ ಹಲ್ಲೆ ಮಾಡೋದು ಮತ್ತೆ ಅವರಿಗೇನೋ ತೊಂದರೆ ಕೊಡೋದು, ಈ ರೀತಿ ಮಾಡಿದಾಗ ಅಧ್ಯಾಪಕ ವರ್ಗದಲ್ಲಿ ಒಂದ್ ರೀತಿ ಆ, ಆತಂಕದ ವಾತಾವರಣವನ್ನ ಮೂಡಿಸೋದಾಗತ್ತೆ. ಆದ್ರಿಂದ ಇಂತಹ ಘಟನೆಗಳು ಮರುಕಳಿಸಬಾರ್ದು. ಶಿಕ್ಷಕ ವರ್ಗಕ್ಕೆ ಒಂದು ಜವಾಬ್ದಾರಿಯುತವಾದ ಸ್ಥಾನವಿದೆ. ಹಾಗಾಗಿ ಅದನ್ನ ನಿರ್ವಹಿಸ್ಲಿಕ್ಕೆ ಎಲ್ಲರೂ ಸೇರಿ ಅವಕಾಶ ಮಾಡಿಕೊಡ್ಬೇಕು. ಅವರಿಗೆ ರಕ್ಷಣೆ ಇಲ್ಲ ಅನ್ನುವಂತಹ ಒಂದು ಭಯದ ವಾತಾವರಣ ಈಗ ಸೃಷ್ಟಿಯಾಗ್ತಾ ಇದೆ. ಇಂತಹ ಅವಘಡಗಳು ಆಗದೇ ಇರೋ ಹಾಗೆ ಎಲ್ಲರೂ ಎಚ್ಚೆತ್ಕೊಂಡು ಕಾರ್ಯನಿರ್ವಹಿಸಬೇಕು. ಈ ಘಟನೆಯನ್ನ ಪ್ರತಿಯೊಬ್ಬರೂ ಖಂಡಿಸಬೇಕು ಅಂತಾನೆ ನನ್ನ ಅಭಿಮತ.
ಅದ್ ಮಾಡೋದಕ್ಕೆ ಏನ್ ಟೈಮ್ ಬೇಕು, ಅದ್ ಬೇಕೇ ಬೇಕಾಗ್ತದೆ. ಅಲ್ಲ, ಈಗ ಅವರಿಗೆ ನಮ್ಮ ಪೊಲೀಸ್ ಅವ್ರಲ್ಲಿ ಸರ್ಚ್ ಮಾಡ್ತಿದ್ದಾರೆ, ಇಲ್ಲಿಂದ ಎವಿಡೆನ್ಸ್ ಕಲೆಕ್ಟ್ ಮಾಡ್ಬೇಕು, ಮಹಜರ್ಗೆ ಬರ್ತಾರೆ, ನಿಮ್ಮನ್ನು ಎಲ್ಲಾನು ಕರೀತಾರೆ.
Seven days. ಇಲ್ಲೇ ಇನ್ವೆಸ್ಟಿಗೇಷನ್ ಆಫೀಸರ್ ಇಲ್ಲಿ ನಿಂತಿದಾರಲ್ಲಪ್ಪ. ನಾನು ಹೇಳ್ತಾ ಇದ್ದೀನಲ್ಲ, ಏನೋ ಒಂದು ಪ್ರೊಸೀಜರ್ ಸ್ಕಿಪ್ ಆದ್ರೂ ಕೇಸ್ ಖುಲಾಸೆ ಆಗ್ಬಿಡ್ತದೆ, ಅದು ನಿಮ್ಗೆ ಅರ್ಥ ಆಗುದಿಲ್ಲ. ಒಬ್ರು ಶಿಕ್ಷಕರ ಮೇಲೆ ಈ ರೀತಿ ಹಲ್ಲೆ ಆಗಿರೋದ್ರಿಂದ ನೀವೇನು ಖಂಡಿಸಿ ಪ್ರತಿಭಟನೆ ಮಾಡ್ತಿದ್ದೀರಿ ಶಾಂತಿಯುತವಾಗಿ, ಶಾಂತಿಯನ್ನ ಕಾಪಾಡಿರೋದಕ್ಕೆ ನಾನು ನಿಮ್ಗೆಲ್ಲ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳಾಗಿ ಇಷ್ಟು ಜಾಗೃತರಾಗಿರ್ಬೇಕು. ನಿಮ್ಮ ಶಿಕ್ಷಕರಿಗೆ ಏನಾದ್ರು ತೊಂದರೆ ಆದಲ್ಲಿ ಈ ತರ ನೀವೆಲ್ಲ ಒಗ್ಗಟ್ಟಿನಿಂದ ನಿಲ್ಲಬೇಕು. ಆ ಒಗ್ಗಟ್ಟನ್ನ ನೀವು ಪ್ರದರ್ಶಿಸೋದಕ್ಕೆ ನಿಮ್ಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ.
ನಿಮ್ಮ ಜೊತೆಗೆ ನಾವಿದ್ದೀವಿ. ಆ ಘಟನೆ ಆಗ್ಬಾರ್ದು ಆಗಿದೆ. ರಾಜಪ್ಪ ಸರ್ ನಮ್ಗೆ ಎರಡು ಸರಿ ಬಂದು ಭೇಟಿ ಆಗಿದ್ದಾರೆ. ಅವರಿಗೂ ನಾವು ಭರವಸೆ ಕೊಟ್ಟಿದ್ದೀವಿ, ಅದೇನಿದೆ ಬೇಕಾದ ಮಾಡ್ತೀವಿ. ನೀವು ಸ್ವಲ್ಪ ಅವಕಾಶ ಕೊಡಿ ಅಷ್ಟೇ. ಆಯ್ತು, ಮಾಡ್ತೀವಿ. ಆಯ್ತು ಕೊಡಿ. ಈಗ ಅಪರಾಧ ತಡೆ ಮಾಸಾಚರಣೆ ಮಾಡ್ಬೇಕಂತ ಇರೋದ್ರಿಂದ ಇದೇ ವಿಚಾರಕ್ಕೋಸ್ಕರ ನಮ್ಮ ಡಿ ಎಸ್ ಎಸ್ ಅವರು ಬರ್ತಾರೆ. ಎಲ್ಲ ಒಳಗಡೆ ಹೋಗಿ ದಯವಿಟ್ಟು ಕೂತ್ಕೊಳ್ಳಿ. ಡಿ ಎಸ್ ಎಸ್ ಅವರು ನಿಮ್ಗೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ನಮ್ಮ ಇವರು.